Delhi C M Arvind Kejriwal ರಾಜೀನಾಮೆ ಘೋಷಣೆ ಮಾಡಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಇನ್ನೆರಡು ದಿನಗಳಲ್ಲಿ ರಾಜೀನಾಮೆ ಅಂತ arvind kejriwal ಘೋಷಣೆ ಮಾಡಿದ್ದಾರೆ. ಸಿಎಂ ಸ್ಥಾನಕ್ಕೆ ಅಂತೂ ಇಂತೂ ರಾಜೀನಾಮೆ ಘೋಷಣೆ ಮಾಡಿದ್ದಾರೆ arvind kejriwal. ಜನರ ಬಳಿಗೆ ಪುನಃ ಹೋಗೋದಾಗಿ ಘೋಷಣೆ ಮಾಡಿದ್ದಾರೆ. ಜೈಲು ಪಾಲಾದ್ರೂ ಕೂಡ ಜೈಲಲ್ಲೇ ನಾನು ಸಿಎಂ ಆಗಿ ಅಧಿಕಾರ ನಿರ್ವಹಿಸ್ತೀನಿ ಅಂತ arvind kejriwal ಅವರು ರಾಜೀನಾಮೆ ಕೊಟ್ಟಿರಲಿಲ್ಲ. ಈಗ ರಾಜೀನಾಮದ ಅಧಿಕೃತ ಘೋಷಣೆಯಾಗಿದೆ arvind kejriwal ಅವರಿಂದ. ಕಾರಣ ಇಷ್ಟೇ, ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಕಡಿಮೆ ಮುನ್ ಮುನ್ನೂರು ಕೋಟಿಗೂ ಅಧಿಕ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಲಂಚ ಪಡ್ಕೊಂಡು ಎಲ್ ಒನ್ ಲೈಸೆನ್ಸ್ ಕೊಟ್ಟಿದ್ರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಬಂಧನ ಆಗಿತ್ತು. ಸಿಎಂ ಸ್ಥಾನಕ್ಕೆ ಮಾತ್ರ ರಾಜೀನಾಮೆ ಕೊಟ್ಟಿರಲಿಲ್ಲ. ಈಗ ರಾಜೀನಾಮದ ಘೋಷಣೆ ಆಗಿದೆ.
छोड़ी थी। सुप्रीम कोर्ट ने कुछ कंडीशंस लगाई हैं, काम नहीं कर पाएंगे। पिछले दस साल में इन लोगों ने कंडीशन लगाने में कोई कसर छोड़ी थी? एलजी साहब ने कंडीशन लगाने में कोई कसर छोड़ी थी?
Delhi C M Arvind Kejriwal C M ಸ್ಥಾನಕ್ಕೆ ರಾಜೀನಾಮೆ ಘೋಷಣೆ ಮಾಡಿದ್ದಾರೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಮುನ್ನೂರು ಕೋಟಿಗೂ ಅಧಿಕ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಲಂಚ ಪಡೆದು ಎಲ್ ಒನ್ ಲೈಸೆನ್ಸ್ ಅನ್ನ ನೀಡ್ತಾ ಇದ್ರು ಅನ್ನುವಂತ ಗಂಭೀರ ಆರೋಪಕ್ಕೆ ಸಂಬಂಧಪಟ್ಟಂತೆ ಜೈಲು ಪಾಲಾಗಿದ್ರು arvind kejriwal. ಈಗ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಘೋಷಣೆ ಮಾಡಿದ್ದಾರೆ. ಸಿಎಂ ಕಚೇರಿಗೆ ತೆರಳದಂತೆ ಷರತ್ತು ವಿಧಿಸಿದೆ ಕೋರ್ಟ್. ಹಾಗಾಗಿ ರಾಜೀನಾಮೆ ಅನಿವಾರ್ಯ ಆಗಿತ್ತು. ಸರ್ಕಾರಿ ಕಡತಗಳಿಗೆ ಸಹಿ ಹಾಕದಂತೆಯೂ ಕೂಡ ಕೋರ್ಟ್ ಷರತ್ತು ಹಾಕಿತ್ತು. ಜಾಮೀನು ನೀಡಿದ ಸಂದರ್ಭದಲ್ಲೇ ಸುಪ್ರೀಂ ಕೋರ್ಟ್ನ ಷರತ್ತಿದಾಗಿತ್ತು. ದೆಹಲಿ ಅಬಕಾರಿ ನೀತಿ ಹಗರಣದಲ್ಲಿ ಬಂಧಿತರಾಗಿದ್ದ ಸಿಎಂ arvind kejriwal ಅವರಿಗೆ ಜಾಮೀನು ಮಂಜೂರಾದಾಗ ಒಂದಷ್ಟು ಷರತ್ತುಗಳನ್ನ ಕೂಡ ಸುಪ್ರೀಂ ಕೋರ್ಟ್ ವಿಧಿಸಿಯೇ ಜಾಮೀನು ಮಂಜೂರು ಮಾಡಿತ್ತು. ಅದರಲ್ಲಿ ಸಿಎಂ ಕಚೇರಿಗೂ ಕೂಡ ಹೋಗಬಾರ್ದು, ಯಾವುದೇ ಕಡತಗಳಿಗೆ ಈ ಸಿಎಂ ಸಹಿ ಬೇಕಲ್ಲ ಕಡತಗಳಿಗೆ, ಅದಕ್ಕೂ ಕೂಡ ಸಹಿ ಹಾಕಬಾರ್ದು ನೀವು ಅನ್ನುವಂತ ಷರತ್ತನ್ನ ಸುಪ್ರೀಂ ಕೋರ್ಟ್ ಹಾಕಿರೋದ್ರಿಂದ ಈಗ ಅನಿವಾರ್ಯವಾಗಿ ಸಿಎಂ ಸ್ಥಾನಕ್ಕೆ arvind kejriwal ಅವರು ರಾಜೀನಾಮೆ ಘೋಷಣೆ ಮಾಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
तो दो दिन के बाद, आज से दो दिन के बाद मैं सीएम की कुर्सी से इस्तीफा देने जा रहा हूं और मैं तब तक सीएम की कुर्सी पे नहीं बैठूंगा जब तक जनता अपना फैसला ना सुना दे। मैं जनता के बीच में जाऊंगा। दोस्तों, दो दिन के बाद, आज से दो दिन के बाद मैं सीएम की कुर्सी से इस्तीफा देने जा रहा हूं।
और मैं तब तक सीएम की कुर्सी पे नहीं बैठूंगा जब तक जनता अपना फैसला ना सुना दे। मैं जनता के बीच में जाऊं।
ಎರಡು ದಿನದಲ್ಲಿ ರಾಜೀನಾಮೆ ಕೊಡ್ತೀನಿ ಸಿಎಂ ಸ್ಥಾನಕ್ಕೆ ಅನ್ನೋದನ್ನ ಈಗ ತಾನೇ arvind kejriwal ಅವರು ಘೋಷಣೆ ಮಾಡಿದ್ದನ್ನ ನಾವು ಗಮನಿಸಿದ್ವಿ. ಕಾರಣ ಸುಪ್ರೀಂ ಕೋರ್ಟ್ನ ಅಣತಿಯಂತೆ, ಸುಪ್ರೀಂ ಕೋರ್ಟ್ ಹಾಕಿರುವ ಷರತ್ತಿನಂತೆ ಅನಿವಾರ್ಯವಾಗಿ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲೇಬೇಕು. ಈಗ ರಾಜೀನಾಮೆಗೆ ಎಲ್ಲಾ ರೀತಿಯ ಸಿದ್ಧತೆಗಳಾಗ್ತಾ ಇದೆ. ಎರಡು ದಿನದಲ್ಲಿ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಸ್ವತಃ arvind kejriwal ಅವರೇ ಬಹಳ ಸ್ಪಷ್ಟವಾಗಿ ಅದನ್ನ ಘೋಷಣೆ ಮಾಡಿದ್ದನ್ನ ಗಮನಿಸಿದ್ವಿ. ಎಷ್ಟರ ಮಟ್ಟಿಗೆ ಜಿದ್ದಿಗೆ ಬಿದ್ದಿದ್ರು arvind kejriwal ಅವರು ಅಂದ್ರೆ, ಜೈಲು ಪಾಲಾದ್ರೂ ಕೂಡ ಕಚೇರಿಯಲ್ಲಿ ಏನೇ ಕೆಲಸಗಳಾದ್ರೂ ಕೂಡ ಅವರ ಅಣತಿಯಂತೆ ಆಗ್ತಾ ಇತ್ತು. ಜೈಲಲ್ಲಿದ್ರು ಕೂಡ ಸಿಎಂ ಸ್ಥಾನವನ್ನ ನಿರ್ವಹಣೆ ಮಾಡ್ತೀನಿ ಅಂತ ಪಣ ತೊಟ್ಟಿದ್ರು. ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆ ಕೊಡಲ್ಲ ಅಂತ ಪಣ ತೊಟ್ಟಿದ್ರು. ಅದಾಗಿಯೂ ಈಗ ಜಾಮೀನು ಮಂಜೂರಾದ ಬಳಿಕ ಅವರು ಆಚೆ ಬಂದ ಬಳಿಕ ಸುಪ್ರೀಂ ಕೋರ್ಟ್ನ ಷರತ್ತು ಅನ್ವಯ ಅವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲೇಬೇಕು. ಕಾರಣ ಸಿಎಂ ಕಚೇರಿಗೆ ಕಾಲಿಡೋ ಹಾಗಿಲ್ಲ, ಯಾವುದೇ ಕಡತಗಳಿಗೆ ಸಹಿ ಹಾಕೋ ಹಾಗಿಲ್ಲ, ಸರ್ಕಾರಿ ಕಡತಗಳಿಗೆ. ಹಾಗಾಗಿ ಈಗ ಸಿಎಂ ಸ್ಥಾನದಲ್ಲಿ ಮುಂದುವರಿಯೋದು ಅಸಾಧ್ಯ. ಹಾಗಾಗಿ ಅನಿವಾರ್ಯವಾಗಿ ರಾಜೀನಾಮೆ ಕೊಡಲೇಬೇಕಾದಂತಹ ಸನ್ನಿವೇಶ ಇರೋದ್ರಿಂದ ರಾಜೀನಾಮೆ ಘೋಷಣೆ ಮಾಡಿದ್ದಾರೆ arvind kejriwal. ಬಿಜೆಪಿ ನಾಯಕರು ಆರಂಭದಿಂದಲೂ ಕೂಡ ಈ ಹಗರಣದಲ್ಲಿ arvind kejriwal ಅವರು ಜೈಲು ಪಾಲಾಗ್ತಾ ಇದ್ದಂತೆ ಆಗ್ರಹಿಸಿದ್ದೇ ಇಷ್ಟೇ. ಒಬ್ಬ ಆರೋಪಿ ಸ್ಥಾನದಲ್ಲಿರೋರು ಸಿಎಂ ಸ್ಥಾನದಲ್ಲಿ ಹೇಗ್ ಮುಂದುವರಿತಾರೆ, ಯಾಕೆ ರಾಜೀನಾಮೆ ಕೊಡಲ್ಲ ನೀವು ಅನ್ನೋದನ್ನ ಪ್ರಶ್ನೆ ಮಾಡಿತ್ತು. ಬಟ್ ಇಲ್ಲಿ ಅಧಿಕಾರದ ದುರ್ಬಳಕೆ, ಅಧಿಕಾರದ ದುರ್ಬಳಕೆ ಬಿಜೆಪಿಯಿಂದ ಆಗಿದೆ, ಅಂದ್ರೆ ಕೇಂದ್ರ ಸರ್ಕಾರದಿಂದ ಆಗಿದೆ. ಹಲವು ತನಿಖಾ ಸಂಸ್ಥೆಗಳನ್ನ ತನ್ನ ಅಣತಿ ಅಂತ ಬಳಕೆ ಮಾಡ್ಕೊಳ್ತಾ ಇದೆ ಅಂತ ನೇರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ, ಅಂದ್ರೆ ಬಿಜೆಪಿಯ ವಿರುದ್ಧ ಆರೋಪ ಮಾಡ್ತಾ ಮುಂದುವರೆದಿದ್ರು arvind kejriwal ಅವರು. ಬಟ್ ಈಗ ಅನಿವಾರ್ಯ ರಾಜೀನಾಮೆ ಘೋಷಣೆ ಆಗಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಮುಖ್ಯಮಂತ್ರಿ ಚಂದ್ರು ಅವರು ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಚಂದ್ರು ಸರ್ ನಮಸ್ತೆ.
ನಮಸ್ಕಾರ.
ತಮ್ಮ ಪಕ್ಷದ ನಾಯಕ ಅನಿವಾರ್ಯವಾಗಿ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲೇಬೇಕಾಗಿದೆ, ರಾಜೀನಾಮೆ ಘೋಷಣೆ ಕೂಡ ಆಯ್ತು. ಫಸ್ಟ್ ರಿಯಾಕ್ಷನ್ ತಮ್ದು?
ಅದೇ ನಾನು ಇಷ್ಟೇ ವಿಷಯ ತಿಳ್ಕೊಂಡಿರೋದು. ಆದ್ರೆ ನಮ್ಮ ನಾಯಕರು ಬಹಳ ಹಿಂದು ಮುಂದು ಮುಂದೆ ಮುಂದಾಲೋಚನೆಯಿಂದ ಬಹಳ ಯೋಚನೆ ಮಾಡಿ ಮಾಡಿರ್ತಾರೆ. ಅವರ ನೋವು ಅನುಭವಿಸಿರೋದು ಎಲ್ಲ ನಿಮ್ಗೆ ಗೊತ್ತಿದೆ. ಏನೂ ಸಾಕ್ಷಿಗಳ ಆಧಾರಗಳು ಇಲ್ಲದೆ ಇದ್ರು ಕೂಡ ಅವ್ರನ್ನ ಅರೆಸ್ಟ್ ಮಾಡಿ ಇಡಿಯಿಂದ ಜೈಲ್ ಜಾಮೀನ್ ಸಿಕ್ಕಿದ ಮೇಲೆ ತಿರ್ಗಿ ಸಿಬಿಐನ ಹಾಕಿ ರಾತ್ರೋರಾತ್ರಿ ಆಚೆಗೆ ಬರದೇ ಇರೋ ಥರದಲ್ಲಿ ಅರೆಸ್ಟ್ ಮಾಡಿದಂತ ಈ ದುರಂತ ಈ ಸರ್ಕಾರಗಳ ಅಧಿಕಾರದ ಅವಾಂತರಗಳನ್ನು ನೋಡಿ ಬೇಸರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಅದು ಕೋರ್ಟ್ ನಲ್ಲೂ ಕೂಡ ನೀವು ಗಮನಿಸಿದ್ದೀರಾ ಏನಂತ ಕೊಟ್ಟಿದ್ದಾರೆ ಅಂತ, ಪಂಜರದ ಗಿಳಿಗಳಾಗಬೇಡಿ ಸ್ವಾಯತ್ತ ಸಂಸ್ಥೆಗಳು ಅಂತಂದ್ರೆ ಸ್ವಾಯತ್ತ ಸಂಸ್ಥೆಗಳು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಗುಲಾಮಗಿರಿಯಲ್ಲಿ ಕೆಲಸ ಮಾಡ್ತಿದ್ದು, ನಮ್ಮ ಪಾರ್ಟಿಯನ್ನು ಮುಗಿಸ್ಬೇಕು, ನಮ್ಮ ನಾಯಕರುಗಳನ್ನ ಎಲ್ಲಾ ಕಾರಣಕ್ಕೂ ಹತ್ತಿಕ್ಕಬೇಕು, ಇಲ್ದಿರೋ ದೇಶದಲ್ಲಿ ಸೆಡ್ಡೊಡೆದು ನಿಲ್ತಾರೆ aam admi party ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇಷ್ಟು ಹಿಂಸೆಯನ್ನು ಕೊಟ್ಟಿದ್ರು.
ಹ್ಮ್
ಈಗ ಅಧಿಕಾರ ಮುಂದುವರೆದ್ರಲ್ಲಿ ಅರ್ಥ ಇಲ್ಲ ಅಂತ ಅವ್ರು ಯೋಚನೆ ಮಾಡಿ ಜನತಾ ನ್ಯಾಯಾಲಯಕ್ಕೆ ಹೋಗೋಣ, ಜನರೇ ತೀರ್ಮಾನ ಮಾಡ್ಲಿ. ಸ ಇದೊಂದು ಕೇವಲ ನಮ್ಮ ಡೆಲ್ಲಿಯ ಸಂಬಂಧ ಅಲ್ಲ, ಇಡೀ ರಾಷ್ಟ್ರಕ್ಕೆ ಒಂದು ಮಾದರಿ ಆಗ್ಬೇಕಾಗತ್ತೆ.
ಕರೆಕ್ಟ್.
ರಾಷ್ಟ್ರಕ್ಕೆ ಜನ ಅರಿವಾಗಬೇಕಾಗಿದೆ.
ಚಂದ್ರು ಸರ್, ಮುಖ್ಯಮಂತ್ರಿ ಚಂದ್ರು ಸರ್, ತಾವು ಹೇಳ್ತಾ ಇದ್ರಿ ಈಗ ಅಧಿಕಾರದ ದುರ್ಬಳಕೆ, ಅನೇಕ ತನಿಖಾ ಸಂಸ್ಥೆಗಳು ಕೈಗೊಂಬೆ ಅಂತ ಆಟ ಆಡ್ತಾ ಇದೆ ಅನ್ನೋದು ಆರಂಭದಿಂದಲೂ ಕೂಡ ತಮ್ಮ ಪಕ್ಷದವರು ಅದನ್ನ ಆರೋಪ ಮಾಡ್ತಾ ಬಂದಿದ್ರಿ. ಬಟ್ ಈಗ what next sir? ನಿಮ್ಮ ಪಕ್ಷದ ಅತಿ ದೊಡ್ಡ ನಾಯಕ, ಅತಿ ದೊಡ್ಡ ಶಕ್ತಿಯಾಗಿದ್ದು arvind kejriwal ಅವರು.
ಹೌದು
ದೆಹಲಿಯಲ್ಲಿ ಪದೇ ಪದೇ ಆಮ್ ಆದ್ಮಿ ಪಕ್ಷ ಪಾರ್ಟಿ ಗೆದ್ದು ಬೀಗ್ತಾ ಇದ್ದಿದ್ದಕ್ಕೂ ಕಾರಣ arvind kejriwal ಅವರು. ಅವರು ಸಿಎಂ ಸ್ಥಾನದಿಂದ ಕೆಳಗಿಳಿತಾರೆ ಅಂದ್ರೆ what next?
ಹೌದು
ಏನ್ ಮಾಡುತ್ತೆ ನಿಮ್ ಪಕ್ಷ ನೆಕ್ಸ್ಟ್?
ಅಂದ್ರೆ ನೆಕ್ಸ್ಟ್ ರಾಷ್ಟ್ರ ಮಟ್ಟದಲ್ಲಿ ಪ್ರಧಾನಮಂತ್ರಿಯನ್ನು ಕೆಳಗಿಳಿಸ್ತಕ್ಕಂತ ಹೋರಾಟಕ್ಕೆ ನಾಂದಿ ಆಡ್ತಾ ಇದ್ದಾರೆ ನಮ್ಮ ನಾಯಕರು. ಅದನ್ನ ಸಂತೋಷ, ಹೆಮ್ಮೆ ಪಡ್ತಾ ಇದ್ದೀವಿ ನಾವು.
ಹ್ಮ್
ಆ ರಾಜೀನಾಮೆಯನ್ನು ದುಃಖ, ನಾನೇನು ದುಃಖ ಪಡೋದಿಲ್ಲ ಒಬ್ಬ ಅಧ್ಯಕ್ಷನಾಗಿ.
ಹ್ಮ್ ಹ್ಮ್
ಕೇವಲ ರಾಜ್ಯದ ಯಾವುದೋ ಡೆಲ್ಲಿ ಅಥವಾ ಚೀಫ್ ಮಿನಿಸ್ಟರ್ ಅದು ಏನು ತನ್ನ ಎಲ್ಲಾ ಹಕ್ಕುಗಳನ್ನು ಕಿತ್ಕೊಂಡು ಒಬ್ರು ಸುಮ್ಮನೆ ನಾಮಕಾವಸ್ತಿ ಚೀಫ್ ಮಿನಿಸ್ಟರ್ ಮಾಡಿ ಕೂತಿದ್ದಾರೆ. ಇದೆಲ್ಲವನ್ನು ರಾಜ್ಯಕ್ಕೆ ದೇಶಕ್ಕೆ ಹೇಳಬೇಕಾಗಿರೋದ್ರಿಂದ ಅವರು ಆಚೆ ಬಂದು ಹೋರಾಟ ಮಾಡೋದೇ ಬಹಳ ಮುಖ್ಯ ಇದೆ, ಸೀಮಿತ ಆಗಬಾರ್ದು.
ಹ್ಮ್
ಆಗ ಇಡೀ ರಾಷ್ಟ್ರದಲ್ಲಿ ಈ ಒಂದು ಬಿಜೆಪಿಯನ್ನ ಕೋಮುವಾದದ ಪಕ್ಷವನ್ನ ಕಿತ್ತಾಕೋದಕ್ಕೆ ಒಂದು ಸಂಘಟನೆಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಸ್ವೀ ಅದನ್ನು ಸ್ವಾಗತಿಸ್ತಾ ಇದ್ದೀನಿ.
ಹ್ಮ್ ಹ್ಮ್ ಬಟ್ ಈ ಹೋರಾಟ ಮೊನ್ನೆ ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲೂ ಮಾಡಿದ್ರಿ, ಯಾಕೋ ದೆಹಲಿ ಜನ ನಿಮ್ ಕೈ ಹಿಡಿಲಿಲ್ಲ ಅಂತ ಅನಿಸ್ಲಿಲ್ವಾ?
ಅಲ್ಲಲ್ಲ, ದೆಹಲಿ ಜನದ್ದು ಮಾಡ್ಬೇಕಾದ ಅದಕ್ಕೆ ಮುಂಚೆ ಈ ರೀತಿಯ ನಮ್ಮ ನಾಯಕರನ್ನೇ ಹತ್ತಿಕ್ಕುವ ಕೆಲಸ ಮಾಡ್ತಕ್ಕಂಥದ್ದು ಕಾಯ್ತಾ ಇದ್ದು, ಎಷ್ಟರ ಮಟ್ಟಿಗೆ ನಾವು ತಡ್ಕೊಂಡು ಅಂತ ಅಂದ್ರೆ ಇವತ್ತು ಸರಿ ಹೋಗ್ಬೋದು, ನಾಳೆ ಸರಿ ಹೋಗ್ಬೋದು ಅಂತ ಹೇಳಿ ಹೇಳಿ ಸಂಘಟನೆ ಮಾಡಿ ಮಾಡಿ ಎಲ್ಲೋ ಒಂದ್ ಕಡೆ ಅವರು ಕಠೋರವಾದ ತೀರ್ಮಾನಗಳನ್ನ, ಆಮೇಲೆ ಒಂದು ರೀತಿಯ ದುಷ್ಟಕೂಟದ ತರ ಅವರು ಚುನಾವಣೆಯ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ರಾಜಕಾರಣ ಅಧಿಕಾರ ಮಾಡದೆ ಸಂಪೂರ್ಣ ದಾರಿ ತಪ್ಪಿ ಹಿನ್ನೆಲೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆ ದುರುಪಯೋಗ ಪಡಿಸ್ಕೋತಿರೋದನ್ನು ತಡೆಯೋಕ್ಕಾಗದೇ ಇರೋ ರೀತಿಯಲ್ಲಿ ರಾಷ್ಟ್ರಕ್ಕೆ ಹೇಳಕ್ಕೋಸ್ಕರ ಈ ತೀರ್ಮಾನವನ್ನು ಅವ್ರು ತಗೊಂಡಿದ್ದಾರೆ.
Yes yes okay yes sir yes sir thank you ಮುಖ್ಯಮಂತ್ರಿ ಚಂದ್ರು ಸರ್ republic kannada ಜೊತೆ ಮಾತನಾಡಿದ್ದಕ್ಕಾಗಿ. ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ವಿಧಾನಸಭೆ ವಿಸರ್ಜನೆ ಮಾಡಲ್ಲ ಅಂತ arvind kejriwal ಅವರು ಹೇಳಿದ್ದಾರೆ. ಸಿಎಂ ಸ್ಥಾನಕ್ಕೆ ಮಾತ್ರ ರಾಜೀನಾಮೆ, ಸಿಎಂ ಸ್ಥಾನಕ್ಕೆ ಬೇರೆಯವರು ನೇಮಕ ಮಾಡ್ತೀವಿ ನಾವು, ಆದ್ರೆ ವಿಸರ್ಜನೆ ಮಾಡಲ್ಲ. ನಾನು ಮನೀಶ್ ಸಿಸೋಡಿಯಾ ಸಿಎಂ ಆಗಲ್ಲ, ಇಬ್ರು ಕೂಡ ಆರೋಪ ಹೊತ್ತಿದ್ದಾರೆ. ಹಾಗಾಗಿ ನವೆಂಬರ್ನಲ್ಲಿ ಚುನಾವಣೆ, ಸಿಎಂ ಸ್ಥಾನಕ್ಕೆ ಬೇರೆಯವ್ರನ್ನ ಆಯ್ಕೆ ಮಾಡ್ತೀವಿ, ಆದ್ರೆ ವಿಧಾನಸಭೆ ವಿಸರ್ಜನೆ ಮಾಡಲ್ಲ ಅನ್ನೋದನ್ನ ಕೂಡ arvind kejriwal ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಈಗ ತಾನೇ ಆಮ್ ಆದ್ಮಿ ಪಕ್ಷದ ಮುಖಂಡರು ಆಗಿರುವಂತಹ ಮುಖ್ಯಮಂತ್ರಿ ಚಂದ್ರು ಅವರು ಹೇಳ್ತಾ ಇದ್ರು, ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ, ಹೋರಾಟ ಮಾಡಿ ಜನರಿಗೆ ಇದನ್ನ ತಿಳಿಸೋ ಪ್ರಯತ್ನ ಮಾಡ್ತೀವಿ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ರು.